ಅಮ್ಮನ ಮನೆಗೆ ಬಂದ ಸನ್ನಿಧಿಯನ್ನು ಎಲ್ಲರೂ ಖುಷಿಯಿಂದ ಸ್ವಾಗತಿಸಿದರು. ಸಮರ್ಥನ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ಅವನಿಗೆ ಅಜ್ಜಿ ಮನೆಗೆ ಬರುವುದೆಂದರೆ ಎಲ್ಲಿಲ್ಲದ ಖುಷಿ. ಮನೆಗೆ ಬಂದು ಸನ್ನಿಧಿ ಎಲ್ಲರೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದರು. ತುಂಬ ನೋವು ಅನುಭವಿಸುತ್ತಿರುವುದು ಗಮನಿಸಿದ ತಂಗಿ, ಅಕ್ಕ ಸಂಜೆ ಒಂದು ಸಲ ಡಾಕ್ಟರ್ಗೆ ತೋರಿಸಿಕೊಂಡು ಬರೋಣ, ತುಂಬ ಸುಸ್ತಾಗಿರುವಂತೆ ಕಾಣ್ತಾ ಇದ್ದೀಯಾ, ನಿನ್ನನ್ನು ನೋಡ್ತಾ ಇದ್ದರೆ ನನಗೆ ಭಯ ಆಗ್ತಾ ಇದೆ, ನೀನು ತುಂಬಾ ವೀಕ್ ಆಗಿದ್ದೀಯಾ ಎಂದಳು. ಬೇಡ ಕಣೆ, ಇವತ್ತು ನನ್ನ ಕೈಯಿಂದ ಆಗ್ತಾ ಇಲ್ಲ, ಸ್ವಲ್ಪ ಹೊತ್ತು ಮಲಗುತ್ತೇನೆ, ನಾಳೆ ಹೋಗೋಣ ಎಂದು ಎದುರುಸಿರು ಬಿಡುತ್ತಾ ನೋಡಿದಳು. ಆಯಿತು ಅಕ್ಕ, ಆರಾಮ್ ಮಾಡು ಎಂದು ಅಕ್ಕನನ್ನು ನೋಡುತ್ತಾ ಚಿಂತಾಕ್ರಾಂತವಾಗಿ ನುಡಿದಳು. ರಾತ್ರಿ ಎಲ್ಲರೂ ಜೊತೆಯಾಗಿ ಊಟ ಮಾಡುತ್ತಾ ಹರಟೆಗೆ ತೊಡಗಿದರೆ, ಅತ್ತಿಗೆ ನೀವೇನು ಚಿಂತೆ ಮಾಡಬೇಡಿ, ನನ್ನ ಪುಟ್ಟಿ ಬರ್ತಾ ಎಲ್ಲರಿಗೂ ಅದೃಷ್ಟ ತರುತ್ತಾಳೆ, ನೀವು ಆದಷ್ಟು ಬೇಗ ತಾಯಿ ಆಗ್ತೀರಿ ಈ ನೋಡಿ ಎಂದಳು ಅತ್ತಿಗೆಯನ್ನು ಸಮಾಧಾನಪಡಿಸುವಂತೆ. ನಿನ್ನ ಬಾಯಿ ಹರಕೆಯಂತೆ ಆಗಲಿ ಕಣೆ ಎಂದ ಅಣ್ಣ ಮನಗುತ್ತ. ಖಂಡಿತ ಅಣ್ಣ, ನನ್ನ ಮಾತು ಸುಳ್ಳು ಆಗಲ್ಲ ನೋಡು, ಬೇಕಿದ್ರೆ ತಂಗಿಗೂ ಒಳ್ಳೆಯ ಹುಡುಗ ಸಿಗ್ತಾನೆ, ಆದಷ್ಟು ಬೇಗ ಅವಳ ಮದುವೆಯನ್ನು ನಡೆಯುತ್ತೆ, ನನ್ನ ಪುಟ್ಟಿ ಎಲ್ಲರಿಗೂ ಅದೃಷ್ಟ ತರ್ತಾಳೆ ಅಂದಳು ನಗುತ್ತ ಸನ್ನಿಧಿ. ನೋಡಕ್ಕ, ನನಗೆ ಭಾವನ ಥರ ಇರುವ ಹ್ಯಾಂಡ್ಸಮ್ ಹುಡುಗನೇ ಬೇಕು ಎಂದಳು ಅವಳ ತಂಗಿ ಅಕ್ಕನನ್ನು ನೋಡಿ ನಗುತ್ತಾ. ಸನ್ನಿಧಿ ನಗುತ್ತಾ ತಲೆಯಾಡಿಸಿದಳು. ಆದರೆ ಮನದೊಳಗೆ ನಿನ್ನ ಭಾವನಂತ ಗಂಡ ನಿನಗೆ ಸಿಗುವುದು ಬೇಡ, ನೋಡೋಕೆ ಚಂದ ಇಲ್ಲದಿದ್ದರೂ ಪರವಾಗಿಲ್ಲ, ಪ್ರೀತಿಸುವ ನಿನ್ನನ್ನು ಅರ್ಥ ಮಾಡಿಕೊಳ್ಳುವ ನಿನ್ನ ಬಗ್ಗೆ ಕಾಳಜಿ ಇರುವ ಗಂಡು ಸಿಕ್ಕರೆ ಸಾಕು ನಿನಗೆ ಎಂದು ಮನದಲ್ಲೇ ಹಾರೈಸಿದಳು. ಊಟ ಮುಗಿಸಿ ಎಲ್ಲರೊಂದಿಗೆ ನಗುನಗುತ್ತಾ ಮಾತನಾಡುತ್ತಿದ್ದ ಸನ್ನಿಧಿ ಒಮ್ಮೆಲೆ ಹೊಟ್ಟೆ ನೋವಿನಿಂದ ಒದ್ದಾಡುತ್ತಿದ್ದಳು. ಎಲ್ಲರೂ ಒಮ್ಮೆಲೆ ಗಾಬರಿಗೊಳಗಾದರು. ಅಕ್ಕ, ಏನಾಗ್ತಿದೆ, ಹೊಟ್ಟೆ ನೋವಾಗ್ತಿದ್ಯಾ, ಯಾಕೆ ಈ ಥರ ಒದ್ದಾಡುತ್ತಾ ಇದ್ದೀಯಾ, ಮಾತಾಡಕ್ಕ ಎನ್ನುತ್ತಾ ಭಯದಿಂದ ಅಳುತ್ತಾ ಪ್ರಶ್ನಿಸಿದಳು ಅವಳ ತಂಗಿ. ಸನ್ನಿಧಿಗೆ ಮಾತನಾಡಲು ಕೂಡ ಶಕ್ತಿ ಇರಲಿಲ್ಲ. ಒಂದೇ ಸಮನೆ ಅಮ್ಮ ಅಮ್ಮ ನೋವು ಎಂದು ಚಡಪಡಿಸುತ್ತಿದ್ದಳು. ಸನ್ನಿಧಿಯ ಅಮ್ಮನಿಗಂತೂ ಭಯದಿಂದ ಕೈಕಾಲೇ ಆಡುತ್ತಿರಲಿಲ್ಲ. ಸನ್ನಿಧಿಯ ಅಣ್ಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಗಾಡಿ ತರಲು ಓಡಿದ. ಬೇಗ ಬೇಗನೆ ತಂಗಿ ಮತ್ತು ಅಣ್ಣ ಸನ್ನಿಧಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಬಂದರು. ರಾತ್ರಿ ಸುಮಾರು ಹತ್ತು ಗಂಟೆಯಾಗಿರಬಹುದು. ಡಾಕ್ಟರ್ ಕೂಡ ಇರಲಿಲ್ಲ. ನರ್ಸ್ಗಳು ಕರೆದುಕೊಂಡು ಒಳಗಡೆ ಹೋದರು. ಆಸ್ಪತ್ರೆ ಹತ್ತಿರವೇ ಇದ್ದ ಕಾರಣ ಡಾಕ್ಟರ್ ಹತ್ತು ನಿಮಿಷದಲ್ಲಿ ಆಸ್ಪತ್ರೆಗೆ ಬಂದರು. ಆಸ್ಪತ್ರೆಯಲ್ಲಿ ಎಲ್ಲರೂ ಗಡಿಬಿಡಿಯಿಂದ ಆಚೆ ಈಚೆ ಓಡಾಡುತ್ತಿದ್ದರು. ಸನ್ನಿಧಿಯನ್ನು ಆಪರೇಷನ್ ಥಿಯೇಟರ್ನತ್ತ ಕರೆದುಕೊಂಡು ಹೋದರು. ಸನ್ನಿಧಿ ಅಣ್ಣನ ಬಳಿ ಬಂದ ಡಾಕ್ಟರ್, ಸನ್ನಿಧಿಯವರ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ, ಆಪರೇಷನ್ ಮಾಡಬೇಕು, ಪೇಪರ್ಗೆ ಸೈನ್ ಮಾಡಿ ಎಂದರು. ಸರಿ ಡಾಕ್ಟರ್, ಸನ್ನಿಧಿಗೆ ಏನೂ ಆಗದೆ ಒಳ್ಳೆಯ ರೀತಿಯಲ್ಲಿ ಡೆಲಿವರಿ ಆದರೆ ಸಾಕು, ನಾನು ಸೈನ್ ಮಾಡ್ತೇನೆ ಎಂದು ಸನ್ನಿಧಿಯ ಅಣ್ಣ ಪೇಪರ್ಗೆಲ್ಲ ಸಹಿ ಹಾಕಿದ. ಸನ್ನಿಧಿಯ ತಂಗಿ ಗಂಡ ಆಕಾಶ್ನಿಗೆ ಎಷ್ಟು ಸಲ ಫೋನ್ ಮಾಡಿದರೂ ಆತ ಫೋನ್ ಎತ್ತಿಕೊಳ್ಳುತ್ತಾ ಇರಲಿಲ್ಲ. ಫೋನನ್ನು ಸೈಲೆಂಟಾಗಿ ಮಲಗಿರಬೇಕೆಂದು ತನಗೆ ತಾನೇ ಸಮಾಧಾನ ಪಟ್ಟುಕೊಂಡಳು. ಆಕಾಶ್ ಸನ್ನಿಧಿಯ ಮನೆಯವರೊಂದಿಗೆ ಅಂತಹ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿರಲಿಲ್ಲ. ಮನೆಗೆ ಬರುವುದಾಗಲಿ ಫೋನ್ ಮಾಡುವುದಾಗಲಿ ಯಾವುದೂ ಇರಲಿಲ್ಲ. ಮಾತು ಕಮ್ಮಿ, ಸಂಕೋಚ ಸ್ವಭಾವ ಎಂದುಕೊಂಡಿದ್ದ ಮನೆಯವರು ಸನ್ನಿಧಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನಲ್ಲ, ಮತ್ತಿನ್ನೇನು ಬೇಕೆಂದು ಅವರು ಕೂಡ ಅವನೊಂದಿಗೆ ಹೆಚ್ಚಾಗಿ ಸಂಪರ್ಕದಲ್ಲಿ ಇರಲಿಲ್ಲ. ಅಷ್ಟೇ ಅಲ್ಲದೆ ಸನ್ನಿಧಿ ಗಂಡನ ಬಗ್ಗೆ ಯಾವಾಗಲೂ ಹೊಗಳುತ್ತಿರುವುದು ಕಂಡು ಆಕಾಶ್ ತುಂಬ ಒಳ್ಳೆಯವನೆಂದು ಮನೆಯವರೆಲ್ಲ ನಂಬಿದ್ದರು. ಸನ್ನಿಧಿಯ ಬಗ್ಗೆ ಯಾವ ಕಾಳಜಿಯೂ ಆತನಿಗೆ ಇರಲಿಲ್ಲ ಎಂಬುವುದರ ಬಗ್ಗೆ ಅಣ್ಣನಿಗೆ ಆಗಲಿ ಅಮ್ಮನಿಗೆ ಆಗಲಿ ಚಿಕ್ಕ ಅನುಮಾನ ಕೂಡ ಬಂದಿರಲಿಲ್ಲ. ಆದರೆ ತಂಗಿಗೆ ಹೆಚ್ಚಾಗಿ ಅಕ್ಕನ ಮನೆಗೆ ಹೋಗಿ ಬರುತ್ತಿರುವುದರಿಂದ ಕೆಲವೊಂದು ಸಲ ಚಿಕ್ಕದೊಂದು ಅನುಮಾನ ಬಂದು ಮರೆಯಾಗುತ್ತಿತ್ತು. ಆದರೆ ಭಾವನ ಬಗೆಗಿನ ಹೊಗಳಿಕೆ ಅಕ್ಕನ ಮಾತುಗಳು ಅನುಮಾನಗಳು ಬೆಳೆಯಲು ಬಿಡುತ್ತಿರಲಿಲ್ಲ. ಆಪರೇಷನ್ ಥಿಯೇಟರ್ ಬಾಗಿಲು ಬಳಿ ನಿಂತು ಅಣ್ಣ ತಂಗಿ ಚಡಪಡಿಸುತ್ತಿದ್ದರು. ಸೆಕೆಂಡಿಗೆ ಒಂದು ಸಲ ಬಾಗಿಲ ಬಳಿ ನೋಡುತ್ತಾ ಮಾತು ಬರದೆ ಮೂಕರಂತೆ ಒಬ್ಬರಿಗೊಬ್ಬರು ಕಣ್ಣಲ್ಲೇ ಸಮಾಧಾನಪಡಿಸುತ್ತಾ ಮಗುವಿನ ಅಳುವ ಧ್ವನಿಗಾಗಿ ಕಾತುರತೆಯಿಂದ ಕಾಯುತ್ತಿದ್ದರು. ಸುಮಾರು ಹೊತ್ತಿನ ಬಳಿಕ ಅವರಿಗೆ ಸಮಾಧಾನ ಪಡಿಸಲು ಎಂಬಂತೆ ಒಳಗೆ ಮಗುವಿನ ಅಳು ಕೇಳಲಾರಂಭಿಸಿತು. ಅಣ್ಣ ತಂಗಿಯ ಮುಖದ ಮೇಲೆ ಸ್ವಲ್ಪ ಮಟ್ಟಿನ ನೆಮ್ಮದಿ ಕಾಣಿಸಿತು. ಸ್ವಲ್ಪ ಹೊತ್ತಲ್ಲಿ ಹೊರಬಂದ ಡಾಕ್ಟರ್ ಮುಖ ಕಳೆಗುಂದಿತು. ಇಬ್ಬರನ್ನು ತನ್ನ ಕ್ಯಾಬಿನ್ ಒಳಗೆ ಬರುವಂತೆ ಹೇಳಿ ಮುಂದೆ ನಡೆದರು. ಅಣ್ಣ ತಂಗಿಯನ್ನು ಕುಳಿತುಕೊಳ್ಳಲು ಹೇಳಿ ತಾನು ತನ್ನ ಚೇರಿನಲ್ಲಿ ಕುಳಿತುಕೊಂಡರು ಡಾಕ್ಟರ್. ಒಂದು ಕ್ಷಣ ಮೌನವಾದ ನಂತರ ನಿಧಾನವಾಗಿ ಮಾತನಾಡಲು ಶುರು ಮಾಡಿದರು. ಸನ್ನಿಧಿಯವರಿಗೆ ಹೆಣ್ಣು ಮಗು ಎನ್ನುತ್ತಾ ಒಂದು ಕ್ಷಣ ಮೌನವಾದರು. ಮತ್ತೆ ಸಣ್ಣ ಧ್ವನಿಯಲ್ಲಿ, ಮಗುವನ್ನು ತುಂಬ ಕಷ್ಟಪಟ್ಟು ಉಳಿಸಿಕೊಂಡಿದ್ದೇವೆ. ಸನ್ನಿಧಿಯವರು ತನ್ನ ಆರೋಗ್ಯದ ಬಗ್ಗೆ ತುಂಬ ಕೇರ್ಲೆಸ್ ಆಗಿದ್ದರು. ಅವರಿಗೆ ತುಂಬ ಪ್ರಾಬ್ಲಮ್ಸ್ಗಳಿತ್ತು. ಅದಕ್ಕೆ ಯಾವುದಕ್ಕೂ ಕೂಡ ಅವರು ಸರಿಯಾದ ಔಷಧಿಯನ್ನು ತೆಗೆದುಕೊಂಡಿರಲಿಲ್ಲ. ತಿಂಗಳು ತಿಂಗಳು ಚೆಕಪ್ ಕೂಡ ಮಾಡಿಸಿರಲಿಲ್ಲ. ಜೊತೆಗೆ ಒಳ್ಳೆಯ ಆಹಾರವನ್ನು ಕೂಡ ಸೇವಿಸುತ್ತಿರಲಿಲ್ಲ. ಅತಿಯಾಗಿ ಯೋಚನೆ ಮಾಡುತ್ತಿದ್ದರು ಎಂದು ಕಾಣಿಸುತ್ತದೆ. ಬಿ ಪಿ ಕೂಡ ಜಾಸ್ತಿಯಾಗಿತ್ತು. ನಿಮ್ಮನ್ನು ಯಾವ ರೀತಿಯ ಸಮಾಧಾನಪಡಿಸಬೇಕೆಂದು ನನಗೆ ಗೊತ್ತಾಗುತ್ತಿಲ್ಲ. ನೀವು ಮೊದಲು ಒಂದು ಸಲ ನನ್ನ ಹತ್ತಿರ ಬಂದಾಗಲೇ ಜಾಗರೂಕರಾಗಿರಬೇಕು ಎಂದು ಸಲಹೆ ನೀಡಿದೆ. ಯಾವುದನ್ನು ನೀವು ಪಾಲಿಸಿಲ್ಲ. ಇದರಿಂದ ನಿಮ್ಮ ಜೊತೆಗೆ ನಾವು ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ, ಜೊತೆಗೆ ನೋವು ಕೂಡ. ನಾವು ಎಷ್ಟು ಪ್ರಯತ್ನ ಪಟ್ಟರೂ ಸನ್ನಿಧಿಯನ್ನು ಉಳಿಸಿಕೊಳ್ಳಲು ನಮ್ಮಿಂದ ಸಾಧ್ಯವಾಗಲಿಲ್ಲ. ದಯವಿಟ್ಟು ಸಮಾಧಾನ ಮಾಡಿಕೊಳ್ಳಿ. ಇನ್ನೇನು ಹೇಳಬೇಕೆಂದು ನನಗೆ ತೋಚುತ್ತಿಲ್ಲ ಎಂದು ಗದ್ಗದಿತರಾಗಿ ನುಡಿದರು ಡಾಕ್ಟರ್. ಡಾಕ್ಟರ್ ಹೇಳಿದ ಪ್ರತಿಯೊಂದು ಮಾತನ್ನು ಮೌನವಾಗಿ ಆಲಿಸುತ್ತಿದ್ದ ಅಣ್ಣ ತಂಗಿಗೆ ಡಾಕ್ಟರ್ನ ಕೊನೆಯ ಮಾತು ಶಾಕ್ ಬಡಿದಂತಾಗಿತ್ತು. ತಂಗಿ ಹುಚ್ಚಿಯಂತೆ, ಡಾಕ್ಟರ್ ನೀವು ಏನು ಹೇಳ್ತಾ ಇದ್ದೀರಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ನೀವೇನೋ ಹೇಳ್ತೀರಾ, ನನಗೊಂದು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಏನೇನೋ ಹೇಳಬೇಡಿ ಪ್ಲೀಸ್ ಎನ್ನುತ್ತಾ ಕೈ ಮುಗಿದು ಕಿರುಚುತ್ತಿದ್ದಳು. ಅವಳ ಅಣ್ಣ ಗರಬಡಿದವನಂತೆ ನಿಂತಿದ್ದ. ಅವನಿಗೆ ವಾಸ್ತವದಲ್ಲಿ ಏನು ನಡೆಯುತ್ತಿದೆ ಎಂದೇ ಅರ್ಥವಾಗುತ್ತಿರಲಿಲ್ಲ. ಡಾಕ್ಟರ್, ನೀವು ಸುಳ್ಳು ಹೇಳ್ತಾ ಇದ್ದೀರಿ ತಾನೆ? ನನ್ನ ಅಕ್ಕನಿಗೆ ಏನೂ ಆಗಿಲ್ಲ ಅಲ್ವಾ ಡಾಕ್ಟರ್? ನಾನು ಅಕ್ಕನನ್ನು ನೋಡಬೇಕು ಡಾಕ್ಟರ್, ನನ್ನನ್ನು ಕರೆದುಕೊಂಡು ಹೋಗಿ ಎಂದು ಅಳುತ್ತಾ ಗೋಗರೆಯುತ್ತಿದ್ದಳು ಅವಳ ತಂಗಿ. ಡಾಕ್ಟರ್ ಅವಳ ಭುಜದ ಮೇಲೆ ಕೈಯಿಟ್ಟು, ದಯವಿಟ್ಟು ಸಮಾಧಾನ ಮಾಡಿಕೊಳ್ಳಿ, ಪರಿಸ್ಥಿತಿ ತುಂಬ ಹದಗೆಟ್ಟಾಗ ನಮ್ಮ ಬಳಿಗೆ ಕರೆದುಕೊಂಡು ಬಂದಿದ್ದೀರಿ. ಮೊದಲೇ ಬಂದಿದ್ದರೆ ಉಳಿಸಬಹುದಾಗಿತ್ತು. ನೀವು ತುಂಬ ತಡ ಮಾಡಿಬಿಟ್ಟಿರಿ. ನಿಮ್ಮ ನೋವು ನಮಗೆ ಚೆನ್ನಾಗಿ ಅರ್ಥವಾಗುತ್ತದೆ. ನಮ್ಮ ಶಕ್ತಿ ಮೀರಿ ನಾವು ಪ್ರಯತ್ನಿಸಿದ್ದೇವೆ, ಆದರೆ ಸನ್ನಿಧಿಯನ್ನು ಉಳಿಸಿಕೊಳ್ಳಲು ನಮ್ಮ ಕೈಯಿಂದ ಆಗಲಿಲ್ಲ. ಬನ್ನಿ, ಅವರನ್ನು ನೋಡುವೀರಂತೆ ಎಂದರು. ಅದಾಗಲೇ ಸನ್ನಿಧಿಯನ್ನು ವಾರ್ಡ್ಗೆ ಶಿಫ್ಟ್ ಮಾಡಿದರು. ಅಕ್ಕನ ಬಳಿ ಬಂದ ತಂಗಿ ಶಾಂತವಾಗಿ ಮಲಗಿದ್ದ ಸನ್ನಿಧಿಯನ್ನು ನೋಡಿ ದುಃಖ ತಡೆಯಲಾಗದೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅಕ್ಕ, ಯಾಕೆ ಈ ಥರ ಮಾಡಿಕೊಂಡೆ? ಇಲ್ಲಿ ಏನು ನಡೆಯುತ್ತಿದೆ? ನನಗೊಂದು ಅರ್ಥ ಆಗ್ತಾ ಇಲ್ಲ. ಎದ್ದೇಳಕ್ಕ, ಮೌನವಾಗಿ ಇರಬೇಡ, ಮಾತಾಡು ಎಂದು ಅಕ್ಕನನ್ನು ಅಲುಗಾಡಿಸುತ್ತಾ ಕಿರುಚುತ್ತಿದ್ದಳು. ಅಲ್ಲಿ ನಿಲ್ಲಲಾರದೆ ಅವಳ ಅಣ್ಣ ಹೊರಗಡೆ ಬಂದು ಬಿಟ್ಟ. ಆಗ ಸುಮಾರು ಬೆಳಗಿನ ಐ ಐದು ಗಂಟೆ ಸಮಯವಿರಬಹುದು. ಏನು ಮಾಡಬೇಕೆಂದು ಅವನಿಗೆ ತೋಚದಂತಾಗಿತ್ತು. ಅಯ್ಯೋ ದೇವರೇ, ಎಂಥ ಕಷ್ಟ ಕೊಟ್ಟು ಬಿಟ್ಟೆ ನಮಗೆ. ಇದನ್ನೆಲ್ಲ ಹೇಗೆ ಸಹಿಸಿಕೊಳ್ಳಲಿ? ಮುಂದೇನು ಮಾಡಲಿ? ಅಮ್ಮನನ್ನು ಹೇಗೆ ಸಮಾಧಾನಪಡಿಸಲಿ? ಭಾವನೆಗೆ ಏನೆಂದು ಉತ್ತರ ಕೊಡಲಿ? ಸಮರ್ಥ್ಗೆ ಅಮ್ಮ ಎಲ್ಲಿ ಎಂದು ಕೇಳಿದರೆ ಏನು ಹೇಳಲಿ? ನನಗೊಂದು ತಿಳಿಯುತ್ತಿಲ್ಲ. ದೇವರೇ, ಇದನ್ನೆಲ್ಲ ಸಹಿಸುವ ನಿಭಾಯಿಸುವ ಶಕ್ತಿ ಕೊಡು ನನಗೆ ಎಂದು ನೋವಿನಿಂದ ಒಂದೇ ಸಮನೆ ಕಣ್ಣಿಂದ ಜಾರುತ್ತಿದ್ದ ಕಣ್ಣೀರನ್ನು ಒರೆಸುತ್ತಾ ದೇವರ ಬಳಿ ಅಂಗಲಾಚುತ್ತಿದ್ದ ಅವಳ ಅಣ್ಣ. ಮುಂದಿನ ಕಾರ್ಯಗಳೆಲ್ಲ ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ನಡೆದವು. ಸನ್ನಿಧಿಯನ್ನು ಮನೆಗೆ ಕರೆದುಕೊಂಡು ಬಂದಿದ್ದರು. ಮಗು ಇನ್ನೂ ಒಂದು ವಾರ ಆಸ್ಪತ್ರೆಯಲ್ಲಿ ಇರಬೇಕೆಂದು ಹೇಳಿದ ಕಾರಣ ಮಗುವನ್ನು ಅಲ್ಲೇ ಬಿಟ್ಟು ಬಂದಿದ್ದರು. ಸನ್ನಿಧಿಯ ಗಂಡ ಆಕಾಶ್ ವಿಷಯ ತಿಳಿದು ಬಂದಿದ್ದ. ಯಾರ ಜೊತೆಯಲ್ಲೂ ಒಂದು ಮಾತು ಆಡಿರಲಿಲ್ಲ. ಯಾವ ಭಾವನೆಗಳು ಇಲ್ಲದವರಂತೆ ಎಲ್ಲ ಕಾರ್ಯವನ್ನು ಮಾಡುತ್ತಿದ್ದ. ಎಲ್ಲರ ಕಿರುಚಾಟ, ಅಳು, ತಡೆಯಲಾಗದ ವೇದನೆಯು ಸನ್ನಿಧಿ ಬೆಂಕಿಯೊಂದಿಗೆ ಹೊತ್ತಿ ಉರಿಯುತ್ತಾ ದೇವರ ಪಾದವನ್ನು ಅದಾಗಲೇ ಸೇರಿಕೊಂಡಿದ್ದಳು. ಮಗ ಸಮರ್ಥನ ಕೈ ಹಿಡಿದುಕೊಂಡು ತನ್ನ ಮನೆಗೆ ಹೋಗಲು ಸಿದ್ಧನಾದ ಆಕಾಶ್. ಅತ್ತು ಅತ್ತು ಕಂಗಾಲಾದ ಸನ್ನಿಧಿಯ ಅಮ್ಮ ಆಕಾಶ್ ಹೊರಡುತ್ತಿರುವುದನ್ನು ನೋಡಿ, ಅಳಿಯಂದಿರೆ, ನೀವು ಮಗುವನ್ನು ಹಿಡಿದುಕೊಂಡು ಎಲ್ಲಿಗೆ ಹೊರಟಿದ್ದೀರಿ ಎಂದು ಅರ್ಥವಾಗದೆ ಪ್ರಶ್ನಿಸಿದರು. ನೋಡಿ, ನಿಮಗೂ ನಮಗೂ ಯಾವ ಸಂಬಂಧವೂ ಇಲ್ಲ. ಇನ್ನ ಇವನು ನನ್ನ ಮಗ, ನನ್ನ ಜೊತೆ ಇರುತ್ತಾನೆ. ನೀವು ಯಾವ ಪ್ರಶ್ನೆಯನ್ನು ಕೇಳಬೇಡಿ. ನಾನು ನನ್ನ ಮನೆಗೆ ಹೋಗುತ್ತಿದ್ದೇನೆ. ನನ್ನ ಜೊತೆ ನಿಮ್ಮ ಯಾವುದೇ ರೀತಿಯ ಸಂಬಂಧವನ್ನು ಇನ್ನ ಮುಂದುವರಿಸಬೇಡಿ. ಅವಳು ಎತ್ತ ಮಗು ಮಗುವಿಗೂ ನನಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಇನ್ನೊಂದು ಮಗು ಬೇಡವೆಂದರೂ ಹಠದಿಂದ ಮಗು ಎತ್ತಳು, ಎಲ್ಲರಿಂದ ದೂರವಾದಳು. ಅದು ಅವಳ ಕರ್ಮ, ಅದಕ್ಕೂ ನನಗೂ ಸಂಬಂಧವಿಲ್ಲ. ದಯವಿಟ್ಟು ನನ್ನ ಯಾವ ವಿಷಯಕ್ಕೂ ತಲೆ ಹಾಕಬೇಡಿ ಇನ್ನು ಮುಂದೆ ಎಂದು ಹೇಳಿ ಅವರ ಉತ್ತರಕ್ಕೂ ಕಾಯದೆ ಮಗನ ಕೈಯನ್ನು ಹಿಡಿದುಕೊಂಡು ಎಳೆದುಕೊಂಡು ಹೊರಟು ಹೋದ ಆಕಾಶ್. ಮೊದಲೇ ನೋವಲ್ಲೇ ಇದ್ದ ಮನೆಯವರೆಲ್ಲರೂ ಆಕಾಶ್ ಈ ವರ್ತನೆಯಿಂದ ಗರಬಡಿದವರಂತೆ ಆಗಿದ್ದರು. ಅವರಿಗೆ ಇದನ್ನೆಲ್ಲ ಜೀರ್ಣಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಆಕಾಶನ ವರ್ತನೆಯಿಂದ ಅವರಿಗೆಲ್ಲ ಸನ್ನಿಧಿಯ ಸಾವಿಗೆ ಉತ್ತರ ಸಿಕ್ಕಿತ್ತು. ಇಂತಹ ಗಂಡನ ಬಳಿ ಇಷ್ಟು ವರ್ಷ ಅದೇಗೆ ಇದ್ದಳು ಎಂದು ನೆನೆದು ಕಣ್ಣೀರು ಹಾಕಿದರು ಮನೆಯವರು. ಅಜ್ಜಿ ಅಜ್ಜಿ ಎಂದು ಅಳುತ್ತಿದ್ದ ಸಮರ್ಥನ ಮುಖ ನೆನೆದಾಗ ಮನೆಯವರೆಲ್ಲರಿಗೂ ದುಃಖ ಹುಮ್ಮಳಿಸಿ ಬರುತ್ತಿತ್ತು. ಮಗುವಿಗೆ ಇನ್ನೂ ಎಲ್ಲಿ ಏನು ನಡೆಯುತ್ತಿದೆ ಎಂದು ಸರಿಯಾಗಿ ಅರ್ಥ ಕೂಡ ಆಗಿರಲಿಲ್ಲ. ಅಷ್ಟರಲ್ಲಿ ರಾಕ್ಷಸನಂತೆ ಆ ಮಗುವನ್ನು ಕರೆದುಕೊಂಡು ಹೋಗಿಬಿಟ್ಟನಲ್ಲ, ಎಂಥ ಕಟುಕ ಈತ ಎಂದು ಯೋಚಿಸುತ್ತಿದ್ದನು. ಹೇಗಾದರೂ ಮಾಡಿ ಸಮರ್ಥನನ್ನು ಮತ್ತೆ ಮನೆಗೆ ಕರೆಸಿಕೊಳ್ಳಲೇಬೇಕೆಂದು ಸನ್ನಿಧಿಯ ತಂಗಿ ನಿರ್ಧರಿಸಿದ್ದಳು. ಮನೆಯವರು ರಾತ್ರಿ ಪೂರ್ತಿ ಒಂದು ಕ್ಷಣ ಕೂಡ ಕಣ್ಣು ಮುಚ್ಚಿರಲಿಲ್ಲ. ಇಂತಹ ಒಂದು ದಿನ ಬರಬಹುದು ಎಂದು ಅವರು ಕನಸು ಮನಸ್ಸಿನಲ್ಲೂ ಅಂದುಕೊಂಡಿರಲಿಲ್ಲ. ನಡೆದ ಘಟನೆಯಿಂದ ಎಲ್ಲರೂ ಆಘಾತಕ್ಕೊಳಗಾಗಿದ್ದರು. ನೋವಿನ ನಡುವೆಯೇ ಆಕಾಶನ ವರ್ತನೆ ಎಲ್ಲರನ್ನು ಮತ್ತಷ್ಟು ಕೆಂಗಡಿಸಿತು. ಒಂದು ಕಡೆ ಸನ್ನಿಧಿಯನ್ನು ಕಳೆದುಕೊಂಡು ಸಹಿಸಲಾಗದ ಜೀರ್ಣಿಸಿಕೊಳ್ಳಲಾಗದ ನೋವು, ಮತ್ತೊಂದು ಕಡೆ ಸಮರ್ಥನನ್ನು ನೆನೆದು ಸಂಕಟ, ಇನ್ನೊಂದು ಕಡೆ ಆಸ್ಪತ್ರೆಯಲ್ಲಿ ಅನಾಥವಾಗಿ ಮಲಗಿರುವ ಮಗುವನ್ನು ನೆನೆದು ಆಗುವ ಹಿಂಸೆ. ದೇವರೇ, ಇದನ್ನೆಲ್ಲ ಸಹಿಸುವ ಶಕ್ತಿ ಕೊಡು ಎಂದು ದೇವರಲ್ಲಿ ಬೇಡಿಕೊಳ್ಳುವುದನ್ನು ಬಿಟ್ಟರೆ ಬೇರೆ ಯಾವ ದಾರಿಯೂ ಅವರಿಗೆ ಕಾಣಿಸುತ್ತಿರಲಿಲ್ಲ. ಬೆಳಿಗ್ಗೆ ಆಗುತ್ತಿರುವುದನ್ನೇ ಕಾಯುತ್ತಿದ್ದ ಸನ್ನಿಧಿಯ ತಂಗಿ ಮುಖ ತೊಳೆದು ಕೈಯಲ್ಲಿ ಪರ್ಸ್ ಹಿಡಿದುಕೊಂಡು ಉಟ್ಟ ಬಟ್ಟೆಯಲ್ಲಿ ಅಕ್ಕನ ಮನೆಯತ್ತ ಹೊರಟಳು. ಹೇಗಾದರೂ ಮಾಡಿ ಸಮರ್ಥನನ್ನು ಮನೆಗೆ ಕರೆದುಕೊಂಡು ಬರಬೇಕೆಂದು ನಿರ್ಧಾರ ಮಾಡಿದ್ದಳು. ಅಕ್ಕನ ಮನೆ ನೋಡುತ್ತಿದ್ದಂತೆ ದುಃಖ ಹುಮ್ಮಳಿಸಿ ಬಂತು. ಈ ಮನೆಗೋಸ್ಕರ ಅಕ್ಕ ಅದೆಷ್ಟು ಕಷ್ಟಪಟ್ಟಿದ್ದಳು. ಮನೆಗಾಗಿ ಜೀವವನ್ನು ಬಿಡುತ್ತಿದ್ದಳು. ಗಂಡ ಮಗನ ಜೊತೆ ಮನೆಯನ್ನು ಕೂಡ ಅಗಾಧವಾಗಿ ಪ್ರೀತಿಸುತ್ತಿದ್ದಳು. ಅದನ್ನೆಲ್ಲ ನೆನೆದ ಅವಳ ತಂಗಿ ದುಃಖ ತಡೆದುಕೊಳ್ಳಲು ಆಗಲಿಲ್ಲ. ಅಳುತ್ತ ಮನೆ ಒಳಗೆ ನಡೆದಳು. ಹಾಲ್ನಲ್ಲಿ ಕೂತು ಪೇಪರ್ ಓದುತ್ತಿದ್ದ ಭಾವನನ್ನು ನೋಡಿದಾಗ ಎಂತಹ ಮನುಷ್ಯ ಈತ ಎಂದುಕೊಳ್ಳುತ್ತಾ ಸಮರ್ಥನ ಮಲಗಿದ್ದ ರೂಮಿನತ್ತ ನಡೆದಳು. ಆಕಾಶ್ ಅವಳು ಬಂದಿದ್ದನ್ನು ಗಮನಿಸಿದರೂ ಗಮನಿಸಿದವನಂತೆ ಪೇಪರ್ ಓದುವುದರಲ್ಲಿ ಮಗ್ನನಾದನಂತೆ ನಟಿಸಿದ. ಸಮರ್ಥ್ ಗಾಢ ನಿದ್ರೆಯಲ್ಲಿದ್ದ. ಮುದ್ದು ಮಗುವನ್ನು ಕಣ್ತುಂಬಿಕೊಳ್ಳುತ್ತಾ ಕೆನ್ನೆಗೊಂದು ಮುತ್ತು ನಿಟ್ಟು ಅಲ್ಲಿ ನಿಲ್ಲಲಾರದೆ ಹೊರಗೆ ಬಂದಳು. ಸೀದಾ ಅಡುಗೆ ಮನೆಗೆ ಬಂದ ಅವಳಿಗೆ ಆಶ್ಚರ್ಯವಾಯಿತು. ಹೋಟೆಲ್ನಿಂದ ತರಿಸಿದ ತಿಂಡಿಯ ಪರಿಮಳ ಗಮ್ಮೆನ್ನುತ್ತಿತ್ತು. ಅಲ್ಲಿಂದ ಸೀದಾ ಆಕಾಶ್ ಬಳಿ ಬಂದು ಅವಳು ಭಾವನನ್ನು ನೋಡುತ್ತಾ ಸ್ವಲ್ಪ ಹೊತ್ತು ಹಾಗೆ ನಿಂತು ಬಿಟ್ಟಳು. ನಂತರ ಮೆಲ್ಲಗೆ, ಭಾವ, ಸಮರ್ಥನನ್ನು ನಾನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಅವನನ್ನು ನೋಡಿಕೊಳ್ಳುವುದು ನಿಮಗೂ ಕಷ್ಟ ಆಗಬಹುದು. ದಯವಿಟ್ಟು ಇಲ್ಲ ಅನ್ನಬೇಡಿ ಎಂದಳು. ನೋಡು, ನನ್ನ ಮಗನನ್ನು ನೋಡಿಕೊಳ್ಳುವುದು ಹೇಗೆ ಎಂದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಒಂದು ತಿಂಗಳು ರಜಾ ಹಾಕಿದ್ದೇನೆ. ಮುಂದೆ ಏನು ಮಾಡಬೇಕೆಂದು ನನಗೆ ಗೊತ್ತು. ನಿಮ್ಮ ಯಾವ ಸಹಾಯದ ಅಗತ್ಯ ನನಗಿಲ್ಲ. ದಯವಿಟ್ಟು ಮತ್ತೆ ಮತ್ತೆ ನನ್ನ ಮನೆಗೆ ಬರಬೇಡಿ. ನಿನ್ನ ಅಕ್ಕನ ಜೊತೆಗೆ ನಿಮ್ಮೆಲ್ಲರ ಸಂಬಂಧವನ್ನು ನನ್ನಿಂದ ದೂರವಾಗಿದೆ. ಇನ್ಯಾವತ್ತೂ ನಿಮಗಾಗಿ ನಮ್ಮ ಮನೆ ಬಾಗಿಲು ತೆರೆದಿರುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಂಡರೆ ಒಳ್ಳೆಯದು ಎಂದು ನಿಷ್ಠೂರವಾಗಿ ನುಡಿದ. ಅವಳು ಸ್ವಲ್ಪ ಕೋಪದಿಂದ, ಹಾಗಾದರೆ ನಿಮ್ಮ ಇನ್ನೊಂದು ಚಿಕ್ಕ ಪಾಪವನ್ನು ಏನು ಮಾಡಲಿ? ತಂದು ನಿಮ್ಮ ಕೈಗೆ ಒಪ್ಪಿಸಲೆ? ಅದನ್ನು ನೀವೇ ನೋಡಿಕೊಳ್ಳುತ್ತೀರಿ. ನಿಮಗೂ ನಮಗೂ ಸಂಬಂಧ ಇಲ್ಲ ಅಂದ ಮೇಲೆ ಆ ಮಗುವನ್ನು ನಾವು ಯಾಕೆ ನೋಡಿಕೊಳ್ಳಬೇಕು ಎಂದು ಕೇಳಿದಳು. ನಿನ್ನ ಅಕ್ಕನ ಒತ್ತಾಯಕ್ಕೆ ಹುಟ್ಟಿದ ಮಗು ಅದು. ನನಗೆ ಅದರ ಮೇಲೆ ಯಾವ ಜವಾಬ್ದಾರಿಯೂ ಇಲ್ಲ. ಬೇಕಿದ್ದರೆ ಇಟ್ಟುಕೊಳ್ಳಿ, ಇಲ್ಲದಿದ್ದರೆ ಅನಾಥಾಶ್ರಮಕ್ಕೆ ಸೇರಿಸಿ ಎಂದು ಹೇಳಿ ಮತ್ಯಾವ ಮಾತಿಗೂ ಅವಕಾಶ ಕೊಡದಂತೆ ಹೊರನಡೆದ. ಅಲ್ಲಿಂದ ಹೊರಟು ಹೋದ ಆಕಾಶ ನಾನೇನು ನೋಡುತ್ತಿದ್ದ ಅವಳಿಗೆ, ಎಂತಹ ಕಟುಕ ಈತ, ತನ್ನ ರಕ್ತ ಹಂಚಿಕೊಂಡು ಹುಟ್ಟಿದ ಮಗುವನ್ನು ಅದಕ್ಕೂ ನನಗೂ ಸಂಬಂಧವಿಲ್ಲ, ಅನಾಥಾಶ್ರಮಕ್ಕೆ ಸೇರಿಸಿ ಎನ್ನುತ್ತಾನಲ್ಲ, ಮನುಷ್ಯತ್ವವೇ ಇಲ್ಲದ ಮನುಷ್ಯ ಈತ. ಇವನೊಂದಿಗೆ ಮಾತನಾಡುವುದೇ ವ್ಯರ್ಥ. ಅಕ್ಕ ಇಷ್ಟರವರೆಗೆ ಭ್ರಮೆಯಲ್ಲಿ ಬದುಕುತ್ತಿದ್ದಳು. ತಾನಿಲ್ಲದಿದ್ದರೆ ಭಾವನಿಗೆ ತುಂಬ ಕಷ್ಟವಾಗುತ್ತದೆ ಎಂದು ಅದೆಷ್ಟು ಬಾರಿ ಹೇಳಿದಳು. ಆದರೆ ಅದೆಲ್ಲ ಅವಳ ಭ್ರಮೆ. ಅಕ್ಕ ಇಲ್ಲದಿದ್ದರೂ ಭಾವನ ಜೀವನದಲ್ಲಿ ಯಾವುದೇ ರೀತಿಯ ಬದಲಾವಣೆಯೂ ಆಗಿಲ್ಲ. ಅವರು ಮೊದಲಿನಂತೆ ಇದ್ದಾರೆ. ಇದನ್ನೆಲ್ಲ ಮೇಲಿಂದ ನೋಡುತ್ತಿದ್ದ ಅಕ್ಕನಿಗೆ ಕೂಡ ತನ್ನ ಭ್ರಮೆಯ ಬಗ್ಗೆ ನೆನೆದು ನಗು ಬಂದಿತು ಎಂದು ದುಃಖದಿಂದ ಯೋಚಿಸುತ್ತಿದ್ದಳು. ಮತ್ತೊಮ್ಮೆ ಇಡೀ ಮನೆಯನ್ನು ನೋಡುತ್ತಾ ಮನೆಯ ಮೂಲೆ ಮೂಲೆಯಲ್ಲೂ ಅಕ್ಕನ ಇರುವಿಕೆಯನ್ನು ನೆನೆಯುತ್ತಾ ಮತ್ತೆ ಸಮರ್ಥ್ ಮುಖವನ್ನು ನೋಡಲು ಧೈರ್ಯವಿಲ್ಲದೆ ತನ್ನ ಮನೆಯತ್ತ ಭಾರವಾದ ಹೆಜ್ಜೆ ಹಾಕಿದಳು. ಹೀಗೆ ಒಂದು ವಾರ ಕಳೆಯಿತು. ಮಗುವನ್ನು ಮನೆಗೆ ಕರೆದುಕೊಂಡು ಬಂದರು. ಮಗುವನ್ನು ನೋಡಿದ ಅವಳ ಸನ್ನಿಧಿಯ ಅತ್ತಿಗೆ ತನ್ನದೇ ಮಗು ಎನ್ನುವಂತೆ ಮುದ್ದಿಸಿದಳು. ನನ್ನ ಪುಟ್ಟಿ ಬಂದ ಕೂಡಲೇ ನೀವು ಅಮ್ಮ ಆಗುತ್ತೀರಿ ನೋಡಿ ಎಂದು ಸನ್ನಿಧಿ ಅಂದ ಮಾತನ್ನು ನೆನೆದು ಕಣ್ಣೀರು ಸುರಿಸಿದಳು. ನಾನು ಅಮ್ಮ ಆದೆ ಎಂದು ದುಃಖದಿಂದ ನುಡಿದಳು. ಎಲ್ಲರೂ ಮಗುವನ್ನು ನೋಡುತ್ತಾ ದುಃಖದಿಂದ ಇರುವಾಗ ಆಕಾಶ್ ಮನೆಗೆ ಬಂದ. ಬಂದವನು ಯಾರು ಅನುಮತಿಗೂ ಕಾಯದೆ ಕುಳಿತುಕೊಳ್ಳುತ್ತಾ ಸೀದಾ ಮಾತನಾಡಲು ಶುರು ಮಾಡಿದ. ನೋಡಿ, ನಾನು ಸ್ವಲ್ಪ ಕಟುವಾಗಿ ಮಾತನಾಡಿದೆ. ನಿಮಗೂ ನೋವು ಆಗಿರಬಹುದು, ಕ್ಷಮಿಸಿ. ನಮ್ಮೆಲ್ಲ ಸಮಸ್ಯೆಗಳು ನಿವಾರಣೆಯಾಗಬೇಕು ಎಂದರೆ ಒಂದೇ ಒಂದು ದಾರಿ ಇದೆ. ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿಕೊಡಿ, ಆಗ ಈ ಮಗುವನ್ನು ಕೂಡ ನಾನು ಕರೆದುಕೊಂಡು ಹೋಗುತ್ತೇನೆ ಎಂದು ನೇರವಾಗಿ ಅಲ್ಲೇ ಮಲಗಿದ್ದ ಮಗು ಮುಖವನ್ನು ಕೂಡ ನೋಡದೆ ನುಡಿದ ಆಕಾಶ್. ಆತನ ಮಾತನ್ನು ಕೇಳಿ ಮನೆಯವರೆಲ್ಲರೂ ಮಾತೆ ಮರೆತವರಂತೆ ಕುಳಿತಿದ್ದರು. ಕೂಡಲೇ ಎಚ್ಚೆತ್ತುಕೊಂಡ ಸನ್ನಿಧಿಯ ತಂಗಿ, ನಿಮ್ಮನ್ನು ಮದುವೆಯಾಗಿ ನನ್ನ ಅಕ್ಕ ಅನುಭವಿಸಿದ ನೋವು ಸಾಕು. ನೀವು ನನ್ನ ಅಕ್ಕನ ಗಂಡ, ನಿಮ್ಮನ್ನು ನಾನು ಮದುವೆಯಾಗಲು ಸಾಧ್ಯವಿಲ್ಲ. ನೀವು ನಿಮ್ಮ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳಿ, ಅಷ್ಟು ಸಾಕು. ದಯವಿಟ್ಟು ಇಲ್ಲಿಂದ ಹೊರಡಿ ಎಂದು ಕೋಪದಿಂದ ಹೇಳಿ ತನ್ನ ರೂಮ್ಗೆ ಹೊರಟು ಹೋದಳು. ಭಾವನ ಬಗ್ಗೆ ಅಸಹ್ಯ ಎನಿಸಿತು. ಭಾವನೆಗಳ ಇಲ್ಲದ ಕಲ್ಲು ಬಂಡೆ ಈತ ಎಂದುಕೊಂಡಳು. ಮನದಲ್ಲಿ ಅಕ್ಕನನ್ನು ನೆನೆಯುತ್ತಾ ದುಃಖ ತಡೆದುಕೊಳ್ಳಲಾರದೆ ಬಿಕ್ಕಿ ಬಿಕ್ಕಿ ಅತ್ತಳು. ಆಕಾಶ್ ಕೂಡ ಬಂದಷ್ಟೇ ವೇಗವಾಗಿ ಅಲ್ಲಿಂದ ಹೊರಟು ಹೋದ. ಮನೆಯವರೆಲ್ಲರಿಗೂ ಆಕಾಶನ ಬಗ್ಗೆ ತಿರಸ್ಕಾರದ ಮನೋಭಾವನೆ ಮೂಡಿತು. ಮುಂದೆಂದು ಈತನ ಮುಖವೇ ನೋಡಬಾರದೆಂದು ಅವರೆಲ್ಲರೂ ನಿರ್ಧರಿಸಿದರು. ಆದರೆ ಸಮರ್ಥನನ್ನು ನೆನೆದು ಮತ್ತೆ ಅತ್ತರು. ಸನ್ನಿಧಿಯ ಅತ್ತಿಗೆ ಅವಳ ತಂಗಿಯನ್ನು ನೋಡುತ್ತಾ, ಭಾವನಂತಹ ಹ್ಯಾಂಡ್ಸಮ್ ಹುಡುಗ ಬೇಕು ಎಂದು ಅದೆಷ್ಟು ಬಾರಿ ಹೇಳಿದ್ದೆ ನೋಡು. ಬಾಹ್ಯ ಸೌಂದರ್ಯಕ್ಕಿಂತ ಅಂತರಂಗದ ಸೌಂದರ್ಯ ತುಂಬ ಮುಖ್ಯ. ನಿನ್ನ ಭಾವ ಕೊಳಕು ಮನುಷ್ಯ, ಭಾವನೆಗಳಿಲ್ಲದ ಕ್ರೂರಿ, ಅಂಥವನು ಸಿಕ್ಕರೆ ಜೀವನವೇ ನರಕ ಎಂದಳು. ಇಷ್ಟರವರೆಗೆ ಭ್ರಮೆಯಲ್ಲಿ ಬದುಕಿದ್ದಳು ಸನ್ನಿಧಿ. ನನ್ನ ಗಂಡನಿಗೆ ನಾನಿಲ್ಲದೆ ಬದುಕಲು ಗೊತ್ತೇ ಇಲ್ಲ ಅಂದುಕೊಂಡಿದ್ದಳು. ಪ್ರೀತಿ ಇಲ್ಲದಿದ್ದರೂ ನನ್ನ ಮೇಲೆ ತುಂಬ ಅವಲಂಬಿತರಾಗಿದ್ದಾರೆ ಎಂದುಕೊಂಡಿದ್ದಳು. ಆದರೆ ಅವಳು ಇಲ್ಲದಿದ್ದರೂ ಅವನ ಬದುಕು ಯಾವ ವ್ಯತ್ಯಾಸವೂ ಇಲ್ಲದೆ ಸಾಗುತ್ತಲೇ ಇತ್ತು. ಸನ್ನಿಧಿ ಕಷ್ಟಪಟ್ಟು ಕಟ್ಟಿಸಿದ ಮನೆಯಲ್ಲಿ ಆಕಾಶ್ ಇನ್ನೊಂದು ಮದುವೆಯಾಗಿ ಆರಾಮವಾದ ಜೀವನ ನಡೆಸುತ್ತಿದ್ದ. ಸಮರ್ಥ್ ಕೂಡ ಈ ಹೊಸ ಜೀವನಕ್ಕೆ ಹೊಂದಿಕೊಂಡಿದ್ದ. ಸನ್ನಿಧಿಯ ಮಗಳಿಗೆ ಅವಳ ಅಣ್ಣ ಅತ್ತಿಗೆ ಅಪ್ಪ ಅಮ್ಮ ಆಗಿ ಸನ್ನಿಧಿಯ ಪುಟ್ಟ ಲಕ್ಷ್ಮಿಯನ್ನು ಜೋಪಾನ ಮಾಡುತ್ತಿದ್ದರು. ಯಾರು ಇದ್ದರೂ ಇಲ್ಲದಿದ್ದರೂ ಜೀವನ ನಡೆಯಲೇಬೇಕು. ಸನ್ನಿಧಿ ಇಲ್ಲದ ಬದುಕಿನೊಂದಿಗೆ ಬದುಕಲು ಅವಳ ಮನೆಯವರು ತುಂಬ ಕಷ್ಟಪಡುತ್ತಿದ್ದರು. ಸಮರ್ಥನನ್ನು ನೆನೆಯುತ್ತಾ ಆಗಾಗ ಕಣ್ಣೀರು ಸುರಿಸುತ್ತಿದ್ದರು. ಆದರೆ ಬದುಕುವುದು ಅನಿವಾರ್ಯ ಅಲ್ವಾ? ಹೀಗೆ ಮುಂದೆ ಸಾಗುತ್ತಿತ್ತು ಅವರ ಜೀವನದ ರಥ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.